Hello everyone, welcome back to my cooking vlog. ಇವತ್ತು ಒಂದು ಸ್ನ್ಯಾಕ್ recipe ಯನ್ನು ಹೇಳ್ಕೊಡ್ತಾ ಇದ್ದೀನಿ, ಮ್ಯಾಂಗ್ಳೂರ್ ಸ್ಪೆಷಲ್. ಮಂಗಳೂರು ಸ್ಪೆಷಲ್ ಅಂದ ತಕ್ಷಣ ಮಂಗಳೂರು ಬಜ್ಜಿ ಇನ್ನೇನಿರುತ್ತೆ ಹೇಳಿ? ಇಲ್ಲ ಬನ್ಸ್ ಇರುತ್ತೆ, ಇಲ್ಲ ಮಂಗಳೂರು ಬಜ್ಜಿ ಇರುತ್ತೆ. ಇದಂತೂ ನಾನು ಸುಮಾರು ಸಲ ಮಾಡಿದ್ದೀನಿ, ಆದರೆ ಯಾವಾಗಲೂ ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಏನಾದರೂ ಒಂದು ಮಿಸ್ಟೇಕ್ ಮಾಡ್ತಾನೇ ಇದ್ದೆ. ಸೊ ಮಾಡಿ ಮಾಡಿ ಕಲಿತು ಇವಾಗ ಪರ್ಫೆಕ್ಟಾಗಿ ಮಾಡೋದನ್ನು ನಾನು ಕಲ್ತಿದ್ದೀನಿ. ಸೊ ಹಾಗಾಗಿ ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು, 1 ಸ್ಪೂನ್ ಆಗುವಷ್ಟು ಅದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸಿ, ರುಚಿಗೆ ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ, 1 ಸ್ಪೂನ್ ಜೀರಿಗೆ ಹಾಕಿ ಒಂದು ಕಾಲು ಚಮಚ ಆಗುವಷ್ಟು ಸೋಡಾನ ಹಾಕಿದ್ದೀನಿ. ಇನ್ನಿದಕ್ಕೆ ಬೇಕಾಗಿರೋದು ಸ್ವಲ್ಪನೇ ಸ್ವಲ್ಪ ಪದಾರ್ಥಗಳು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿಮೆಣಸಿನ್ಕಾಯಿ, ಕರಿಬೇವು, ಹಾಗೆಯೇ ಕಾಯಿ, ಹಸಿ ತೆಂಗಿನಕಾಯಿ ಏನಿರುತ್ತಲ್ಲ ಅದನ್ನು ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಈ ಮಿಶ್ರಣಕ್ಕೆ ಸೇರಿಸ್ಕೊತಾ ಇದ್ದೀನಿ. ಗೋಲಿ ಬಜ್ಜಿ ಅಥವಾ ಮಂಗಳೂರು ಬಜ್ಜಿ ಅಂತ ಏನು ಹೇಳ್ತೀವಲ್ಲ, ಅದು ಯೂಶ್ವಲಾಗಿ ಮೈದಾ ಹಿಟ್ಟಿನಲ್ಲೇ ಮಾಡೋದು. ಆದರೆ ನೀವು ಬೇಕು ಅಂದರೆ ಗೋಧಿ ಹಿಟ್ಟನ್ನಾದರೂ ಸಹ ಸೇರಿಸ್ಕೋಬೋದು. ಇಲ್ಲಿ 1 ಸ್ಪೂನ್ ಆಗೋಷ್ಟು ಎಣ್ಣೆನ ಸಹ ಸೇರಿಸಿ ಇದಕ್ಕೆ 3/4 ಕಪ್ ಆಗುವಷ್ಟು ಹುಳಿ ಬಂದಿರೋವಂಥ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಹುಳಿ ಇತ್ತು ಮೊಸರು ಅಂತ ಅಂದರೆ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ತುಂಬ ಏನು ಹುಳಿ ಇರಲಿಲ್ಲ, ಹಾಗಾಗಿ ನಾನು 1 ಸ್ಪೂನ್ ಮಾತ್ರ ಸಕ್ಕರೆ ಹಾಕಿದ್ದೀನಿ. ಇವಾಗ ಇದನ್ನು ನೀರೇನು ಹಾಕ್ದೇ ಸ್ವಲ್ಪ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಬೌಲ್ನಲ್ಲಿ ನೀರನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ, ಇನ್ ಕೇಸ್ ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ. ನೀರನ್ನು ಏಕ್ದಮ್ ಜಾಸ್ತಿ ಹಾಕ್ಕೊಬಿಡ್ಬಾರ್ದು, ಸ್ವಲ್ಪ ಸ್ವಲ್ಪನೇ, ಅಂದರೆ ಸ್ಪೂನಿನ ಲೆಕ್ಕದಲ್ಲೇ ಹಾಕ್ಕೋಬೇಕು. ಒಂದು ಸಲ ನೀವೇನಾದರೂ ಈ ಮೈದಾ ಹಿಟ್ಟಿನ ಮಿಶ್ರಣ ಸ್ವಲ್ಪ ತೆಳುವಾಗಿ ಕಲಿಸ್ಕೊಬಿಟ್ರಿ ಅಂತ ಅಂದರೆ ಅದು ಶೇಪಲ್ಲಿ ಬರೋದೇ ಇಲ್ಲ ನಾವು ಎಣ್ಣೆಗೆ ಹಾಕಿದಾಗ. ಸೊ ಆದಷ್ಟು ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗೇ ಕಲಸಿ ಇಟ್ಕೊಳ್ಳಿ ಮೊದಲು. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿನಲ್ಲೇ ನಾನು ಕಲಸಿಟ್ಕೊಂಡಿದ್ದೀನಿ. ಏಕೆಂದರೆ ಇದನ್ನು ಸುಮಾರು 1.5 ಗಂಟೆ 2 ಗಂಟೆಗಳ ಕಾಲ ನೆನ್ಸೋಕ್ಕಿಡ್ತೀವಿ. ಇದು ನೆನೆ ಹಾಕಕ್ಕೆ ಬಿಟ್ಟಾಗ ಇನ್ನೊಂದು ಸ್ವಲ್ಪ ತೆಳು ಆಗುತ್ತೆ. ಸೊ ಹಾಗಾಗಿ ಮೊದಲೇ ನೀವು ತೆಳು ಮಾಡ್ಕೊಬಿಟ್ರೆ ನೆಂದಾದ ನಂತರ ಇನ್ನೂ ತೆಳು ಆಗಿಬಿಡುತ್ತೆ. ಹದ ಇಷ್ಟೇ ಇರಲಿ. ಹಾಗೆಯೇ ಇದನ್ನು ಶೇಪ್ನಲ್ಲಿ ಬಿಡೋಕ್ಕೆ ಬರುತ್ತಾ ಅಂತಲೂ ಸಹ ಇವಾಗಲೇ ನೋಡಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಈ ರೀತಿ ಬಿಟ್ಟರೆ ರೌಂಡಾಗಿ ಅದು ಎಣ್ಣೆ ಒಳಗೆ ಹೋಗಬೇಕು. ಸೊ ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇದೇ ರೀತಿ ಪ್ರೊಸೀಜರ್ನಲ್ಲಿ ಇದನ್ನು ಎಣ್ಣೆಯಲ್ಲಿ ಬಿಡಬೇಕು. ನಾವು ನಾರ್ಮಲಾಗಿ ಬಜ್ಜಿ ಬಿಡ್ತೀವಲ್ಲ, ಆ ರೀತಿ ಬಿಟ್ಟರೆ ಶೇಪಲ್ಲಂತೂ ಬರೋದೇ ಇಲ್ಲ ಅದು. ಇವಾಗ ಒಂದು ಕಡೆ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಒಂದು 2 ಅವರ್ಸ್ ಹಾಗೇ ಬಿಟ್ಟಿದ್ದೀನಿ. 2 ಅವರ್ಸ್ ಆದ ನಂತರ ಇಲ್ಲಿ ಮಂಗಳೂರು ಬಜ್ಜಿ ಮಾಡೋದಕ್ಕಿಂತ ಮುಂಚೆ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ, ನಾನು ಸ್ವಲ್ಪನೂ ನೀರೇನು ಹಾಕಿಲ್ಲ, ಆದರೆ ಮೊದಲಿದ್ದಿದ್ದು ಅದಕ್ಕಿಂತನೂ ಇವಾಗ ಅದೊಂದು 2 ಅವರ್ಸ್ ನೆಂದಾದ ನಂತರ ಸ್ವಲ್ಪ ತೆಳುವಾಗಿದೆ ಹಿಟ್ಟು. ಅಂದರೆ ತುಂಬ ತೆಳುವಾಗಿಲ್ಲ, ಪರ್ಫೆಕ್ಟ್ ಹದದಲ್ಲಿ ಬಂದಿದೆ. ಸೊ ಹಾಗಾಗಿ ಮೊದಲೇ ನಾವು ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೊಂಡ್ರೆ ನೆಂದಾದ ನಂತರ ನಮಗೆ ಪರ್ಫೆಕ್ಟಾಗಿರುತ್ತೆ ಹಿಟ್ಟು. ನೋಡಿ, ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಡೈರೆಕ್ಟಾಗಿ ಇದನ್ನು ಎಣ್ಣೆಗೆ ಇದೇ ರೀತಿ ನಾನು ಮೊದಲು ಯಾವ ರೀತಿ ತೋರಿಸ್ದೆ ನೋಡಿ, ಸ್ವಲ್ಪ ಮಿಶ್ರಣನ ಕೈನಲ್ಲಿ ತೊಗೊಂಡು ಈ ರೀತಿ ಅದನ್ನು ಪ್ರೆಸ್ ಮಾಡಿದ್ರೆ ಏನು ಹೆಬ್ಬೆರಳು ಮಧ್ಯದಿಂದ ಅದು ಮಿಕ್ಸ್ಚರ್ನ ಎಣ್ಣೆಗೆ ಹಾಕಬೇಕು. ಆ ರೀತಿ ಮಾಡಿದಾಗ ಮಾತ್ರ ನಮಗೆ ರೌಂಡಾಗಿ ಗುಂಡು ಗುಂಡಕ್ಕೆ ಬರುತ್ತೆ ಈ ಮಂಗಳೂರು ಬಜ್ಜಿಗಳು. ಸ್ವಲ್ಪ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ತುಂಬ ಬೇಗ ಬಣ್ಣ ಬಂದ್ಬಿಡುತ್ತೆ ಹೈ ಫ್ಲೇಮ್ ಇಟ್ಟರೆ. ಆದರೆ ಒಳಗಡೆ ಎಲ್ಲ ಸ್ವಲ್ಪ ಹಸಿ ಹಸಿ ಇದ್ದಂಗಿರುತ್ತೆ, ಮೈದಾ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಫ್ರೈ ಮಾಡಬೇಕು. ನೋಡಿ, ಇಲ್ಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲಿ. ಇವಾಗ ತೆಗೆದು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಗುಂಡು ಗುಂಡಕ್ಕೆ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಇದು ಆ್ಯಕ್ಚುಲಿ ನನಗೆ ಈ ಶೇಪಲ್ಲಿ ಬಂದಿರೋದು ಫಸ್ಟ್ ಟೈಮು. ಏಕೆಂದರೆ ಹದ ಕರೆಕ್ಟಾಗಿ ನಾನು ಕಲಸಿಟ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಕರೆಕ್ಟಾಗಿ ಗುಂಡು ಗುಂಡಕ್ಕೆ ಬಂದಿದೆ. ಸ್ವಲ್ಪ ತೆಳು ಆದ್ರೂ ಬರಲ್ಲ, ಸ್ವಲ್ಪ ಗಟ್ಟಿ ಆದ್ರೂ ಬರೋದಿಲ್ಲ ಇದು. ಸೊ ಪರ್ಫೆಕ್ಟಾಗಿ ಹದದಲ್ಲಿ ಕಲಿಸ್ಕೊಂಡ್ರೆ ನೀವೂ ಸಹ ಏಕ್ದಮ್ ಮಂಗಳೂರು ಶೈಲಿ ಅಂದರೆ ಹೋಟೆಲ್ಗಳಲ್ಲಿ ಸಿಗುತ್ತೆ ನೋಡಿ, ಈವ್ನಿಂಗ್ ಸ್ನ್ಯಾಕ್ಗಾಗಿರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ತುಂಬಾ ಫೇಮಸ್ಸು ಅಲ್ಲಿ ಮಂಗಳೂರು ಗೋಲಿ ಬಜ್ಜಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ತುಂಬ ಫೇವ್ರೇಟ್ ಇದು. ಅಷ್ಟು ದೊಡ್ಡ ದೊಡ್ಡ ಸೈಜ್ನಲ್ಲಿ ಮನೆಯಲ್ಲಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಪುಟ್ಟ ಪುಟ್ಟ ಸೈಜ್ನಲ್ಲೇ ಮಾಡ್ಕೊಳ್ಳಿ. ಆದರೆ ಟೇಸ್ಟ್ ವೈಸ್ ಮಾತ್ರ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸಖತ್ತಾಗಿರುತ್ತೆ. ಇವಾಗ ನೋಡಿ, ಒಂದು ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಒಳಗಡೆ ಎಷ್ಟು ಮೃದುವಾಗಿರುತ್ತೆ ಅಂದರೆ ತುಂಬಾ ಏನೋ ಒಂಥರ ಸಾಫ್ಟ್ ಸಾಫ್ಟ್ ಸ್ಪಾಂಜ್ ತಿನ್ನೋ ರೀತಿಯಲ್ಲಿ ಇರುತ್ತೆ ಟೇಸ್ಟು. ಇದಕ್ಕೆ ಯಾವುದಾದ್ರೂ ಚಟ್ನಿ ಜೊತೆ ಅಥವಾ ಸಾಂಬಾರು ಇದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನೀವೂ ಸಹ ಟ್ರೈ ಮಾಡಿ. ಅಫ್ಕೋರ್ಸ್ ಮೊದಲನೇ ಸಲನೇ ಯಾರಿಗೂ ಪರ್ಫೆಕ್ಟಾಗಿ ಬರಲ್ಲ, ಬಟ್ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ.